ಮೊದಲನೇದೇ ಹೇಳೋದು ಆಯುರ್ವೇದದಲ್ಲಿ ಒಬ್ಬ ಆರೋಗ್ಯವಂತ ಆರೋಗ್ಯವಾಗಿರಬೇಕು ಅನ್ನೋದಾದ್ರೆ ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಟೆ ಬೆಳಿಗ್ಗೆ ಎದ್ದು ನೀವು ಅಂಗೈಯನ್ನು ಚೆನ್ನಾಗಿ ತಿಕ್ಕೊಳೋದ್ರಿಂದ ನಮ್ಮ ಇಡೀ ಶರೀರಕ್ಕೆ ಪ್ರತಿಯೊಂದು ಅಂಗಕ್ಕೂ ಕೂಡ ರಕ್ತ ಪರಿಚಲನೆ ಹೆಚ್ಚಾಗುತ್ತೆ ಖಾತ ವಿಧಿಗಳು ಫಸ್ಟ್ ಮೋಷನ್ ಮಲದರ್ಶನ ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟು ಮಲಪ್ರವೃತ್ತಿ ಸರಿಯಾಗಿ ಆಗಬೇಕು ಎಂಟು ಗಂಟೆ ನೀವು ತಾಮ್ರದ ಚೊಂಬಿನಲ್ಲಿ ನೀರನ್ನು ತುಂಬಿಸಿಟ್ರೆ ಅದರಲ್ಲಿ ಬರುವಂಥ ಆಲ್ಕಲ್ ನಮ್ಮ ಶರೀರಕ್ಕೆ ಧಾರಾಳವಾಗಿ ಸಾಕು ಒಬ್ಬರು ಹೇಳ್ತಾರೆ ಬ್ರಷ್ ಮಾಡಬೇಡಿ ಬೆಳಗ್ಗೆ ಎದ್ದ ತಕ್ಷಣ ಹಾಗೆ ನೀರು ಕುಡೀರಿ ಒಳ್ಳೇದು ಅಂತ ಇನ್ನೊಂದು ಪದ್ಧತಿಯಲ್ಲಿ ಹೇಳ್ತಾರೆ ಇಲ್ಲ ಇಲ್ಲ ಬ್ರಷ್ ಮಾಡಿದ ನಂತರನೇ ನೀರು ಕುಡಿಬೇಕು ಅಂತ ಹೇಳ್ತಾರೆ ಈಗ ಸ್ವಸ್ಥನಾಗಿರ್ಬೇಕು ಅನ್ನೋದಾದ್ರೆ ಕೆಲವೊಂದು ನಿಯಮಗಳನ್ನು ಆಯುರ್ವೇದ ಹೇಳ್ತಾ ಹೋಗುತ್ತೆ ಎಲ್ಲವನ್ನೂ ಮಾಡಲಿಕ್ಕಾಗದೇ ಇದ್ದರೂ ಒಂದಷ್ಟನ್ನಾದರೂ ದಿನನಿತ್ಯದಲ್ಲಿ ನಾವು ಅಳ್ವಡಿಸ್ಕೊಳ್ಬಹುದು ಅದ್ರ ಬಗ್ಗೆ ಒಂದೊಂದನೇ ಈಗ ತಿಳ್ಕೊಳ್ಳೋದಕ್ಕೆ ಶುರು ಮಾಡೋಣ ಮೊದಲನೇದೇ ಹೇಳೋದು ಆಯುರ್ವೇದದಲ್ಲಿ ಒಬ್ಬ ಆರೋಗ್ಯವಂತ ಆರೋಗ್ಯವಾಗಿರಬೇಕು ಅನ್ನೋದಾದ್ರೆ ಬ್ರಾಹ್ಮಿ ಮುಹೂರ್ತ ಉತ್ತಿಷ್ಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಬೇಕು ಒಬ್ಬ ವ್ಯಕ್ತಿ ಏನಿದೋ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಎಷ್ಟು ತಿಂ ಎಷ್ಟು ತನಕ ಸೂರ್ಯ ಉದಯ ಆಗುವುದಕ್ಕೆ ನಲವತ್ತೈದು ನಿಮಿಷದ ಮುಂಚಿನ ಅವಧಿ ಏನಿದೆ ಅದನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ ಏನು ಅಡ್ವಾಂಟೇಜು ಬೆಳಿಗ್ಗೆ ಬೇಗ ಹೇಳೋದ್ರಿಂದ ಆ ಸಮಯದಲ್ಲಿ ಪಾಸಿಟಿವ್ ಅಂತ ಏನು ಹೇಳ್ತೀವಿ ಅಥವಾ ನಮಗೆ ಬೇಕಾದಂತಹ ಮನಸ್ಸಿನ ಆರೋಗ್ಯಕ್ಕೆ ಬೇಕಾದಂತಹ ಶಕ್ತಿ ವಾತಾವರಣದಲ್ಲಿರುತ್ತೆ ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಓದಬೇಕು ದಿನನಿತ್ಯದ ಕಾರ್ಯಕ್ರಮಗಳನ್ನು ಶುರು ಮಾಡಬೇಕು ಅನ್ನೋದು ಫಸ್ಟ್ ನಿರ್ದೇಶ ಇದ್ರ ಬಗ್ಗೆ ಇತ್ತೀಚಿನ ಸಾಕಷ್ಟು ರಿಸರ್ಚ್ ವರದಿಗಳು ಬಂದಿದೆ ಜರ್ಮನ್ನಲ್ಲಿ ರಷ್ಯಾದಲ್ಲಿ ಇದ್ರ ಬಗ್ಗೆ ಸಾಕಷ್ಟು ರಿಸರ್ಚ್ ನಡೆದು ಡಾಟಾಗಳು ಹೊರಗಡೆ ಬರ್ತಾ ಇದ್ದಾವೆ ಆಯುರ್ವೇದದಲ್ಲಿ ಹೇಳಿರೋದು ಯಾವುದು ಮೂಢನಂಬಿಕೆ ನಂಬಿಕೆ ಅಲ್ಲ ಇದಕ್ಕೊಂದು ಹಿನ್ನೆಲೆ ಇದೆ ಅಂತ ಪ್ರೂವ್ ಮಾಡಿ ತೋರಿಸ್ತಾ ಇದ್ದಾರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಬೇಕೇನೋ ನಿಜ ಎದ ನಂತರ ಏನು ಮಾಡಬೇಕು ಫಸ್ಟ್ ಮೊಬೈಲ್ ಓಪನ್ ಮಾಡಬೇಕು ಯಾರ್ಯಾರಿಗೆ ಗುಡ್ ಮಾರ್ನಿಂಗ್ ಬಂದಿದೆ ಅವ್ರಿಗೆಲ್ಲ ಮೆಸೇಜಸ್ ರಿಪ್ಲೈ ಮಾಡಬೇಕು ನಿದ್ದೆಯಿಂದ ಎಚ್ಚರಿಕೆ ಆದ ನಂತರ ನಮ್ಮಲ್ಲಿ ಒಂದು ಶ್ಲೋಕ ಹೇಳ್ತಾ ಇದ್ರು ಬೆಳಿಗ್ಗೆ ಹೊತ್ತು ಕರಾಗ್ರೆ ವಸತಿ ಲಕ್ಷ್ಮಿ ಕರಮದ್ದೆ ಸರಸ್ವತಿ ಕರಮೂಲೆ ಗೌರಿ ಪ್ರಭಾತೆ ಕರ ದರ್ಶನಂ ಬರೀ ಶ್ಲೋಕ ಹೇಳ್ತಿದ್ವಾ ಇಲ್ಲ ಎರಡು ಅಂಗೈಗಳನ್ನು ಚೆನ್ನಾಗಿ ತಿಕ್ಕೊಂಡು ಆ ಇದನ್ನ ಶ್ಲೋಕವನ್ನು ಹೇಳಿ ಆ ನಂತರ ಮುಖಕ್ಕೆ ಅದನ್ನು ಕಣ್ಣಿಗೆ ಮುಖಕ್ಕೆ ಎಲ್ಲ ಮಾಡ್ಕೊಳ್ತಾ ಇದ್ರು ಯಾಕೆ ಮಾಡಬೇಕಿದನ್ನು ಏನು ಅಡ್ವಾಂಟೇಜ್ ಏನಿದರಿಂದ ಸ್ಟ್ಯಾಟಿಕ್ ಎನರ್ಜಿ ಎನರ್ಜಿ ಕೈ ಅಂಗೈ ವಾರ್ಮ್ ಆಗುತ್ತೆ ಆಕ್ಯುಪ್ರೆಷರ್ ಬಗ್ಗೆ ಕೇಳಿದ್ದೀರಾ ಕೆಲವೊಂದು ಶರೀರದ ಬೇರೆ ಬೇರೆ ಒತ್ತಡ ಅಂದರೆ ಬೇರೆ ಬೇರೆ ಬಿಂದುಗಳಲ್ಲಿ ಒತ್ತಡವನ್ನು ಕೊಟ್ಟು ಎನರ್ಜಿಯನ್ನು ಏನು ಬ್ಲಾಕ್ ಆಗಿರುತ್ತೆ ಅದನ್ನು ಕ್ಲಿಯರ್ ಮಾಡಿ ಅದರಿಂದ ಆರೋಗ್ಯ ಬರುವಂಥ ಒಂದು ಶಾಸ್ತ್ರ ಆಕ್ಯು ಪಂಚರು ನೀಡಲನ್ನು ಉಪಯೋಗ ಮಾಡ್ತಾರೆ ಆಕ್ಯುಪಂಚರಲ್ಲಿ ಬರೀ ಪ್ರೆಷರನ್ನು ಕೊಡ್ತಾರೆ ನಮ್ಮ ಅಂಗೈ ಮತ್ತು ಅಂಗಾಲ್ಗಳಲ್ಲಿ ನಮ್ಮ ಶರೀರದಲ್ಲಿ ಎಷ್ಟು ಅಂಗಾಂಗಗಳಿದೆಯೋ ಅದಕ್ಕೆ ಸಂಬಂಧಪಟ್ಟ ನರಗಳೆಲ್ಲ ಎಂಡಾಗೋದು ಅಂಗೈಯಲ್ಲಿ ಮತ್ತು ಅಂಗಾಲಲ್ಲಿ ಹಾಗಾಗಿ ಬೆಳಿಗ್ಗೆ ಎದ್ದು ನೀವು ಅಂಗೈಯನ್ನು ಚೆನ್ನಾಗಿ ತಿಕ್ಕೊಳ್ಳೋದ್ರಿಂದ ನಮ್ಮ ಇಡೀ ಶರೀರಕ್ಕೆ ಪ್ರತಿಯೊಂದು ಅಂಗಕ್ಕೂ ಕೂಡ ರಕ್ತ ಪರಿಚಲನೆ ಹೆಚ್ಚಾಗುತ್ತೆ ಇದರಿಂದಾಗಿ ಆ ಎಲ್ಲ ಅಂಗಗಳ ಆರೋಗ್ಯನೂ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ ಹಾಗಾಗಿ ನಮ್ಮಲ್ಲಿ ಈ ಪದ್ಧತಿಯನ್ನು ಶುರು ಮಾಡಿದರು ಅದಾದ ನಂತರ ಏನು ಮಾಡೋಣ ಎದ್ವಿ ರಾಬಿ ಮುಹೂರ್ತಕ್ಕೆ ಎದ್ವಿ ಅಂಗೈ ಚೆನ್ನಾಗಿ ಉಜ್ಕೊಂಡ್ವಿ ಭೂತಾಯಿಗೊಂದು ನಮಸ್ಕಾರ ನಿನ್ನ ಮೇಲೆ ಇದ್ದೀನಪ್ಪ ದಯವಿಟ್ಟು ಕ್ಷಮಿಸಿ ಬಿಡೋ ನನಗೆ ಅಂತ ಹೇಳಿ ಹೇಳ್ತೀವಿ ನಂತರ ಪ್ರಾತಃ ವಿಧಿಗಳು ಫಸ್ಟು ಮೋಷನ್ನು ಮಲದರ್ಶನ ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟು ಮಲಪ್ರವೃತ್ತಿ ಸರಿಯಾಗಿ ಆಗಬೇಕು ಯಾರಿಗೆ ಮಲಪ್ರವೃತ್ತಿ ಸರಿಯಾಗಿ ಆಗೋದಿಲ್ವೋ ಅವರಿಗೆ ಮೂಲ ಶಾಸ್ತ್ರಗಳಲ್ಲಿ ಎಲ್ಲೂ ಕೂಡ ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿರಿ ಅಂತ ಹೇಳಲಿಲ್ಲ ಸರಕ ಸಂಹಿತೆಯಲ್ಲಿರ್ಬಹುದು ಅಥವಾ ಸುಶ್ರುತಾ ಸಂಹಿತೆಯಲ್ಲಿರಬಹುದು ಎಲ್ಲೂ ಕೂಡ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಬೇಕು ಅಂತ ಹೇಳಲಿಲ್ಲ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಶಾಸ್ತ್ರಕಾರರು ಅದನ್ನು ಸೇರಿಸಿದ್ದಾರೆ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿರಿ ಮಲಪ್ರವೃತ್ತಿ ಕ್ಲೀನಾಗಿ ಆಗುತ್ತೆ ಮಲಪ್ರವೃತ್ತಿ ಸರಿಯಾಗಿ ಹೋದರೆ ಯಾವುದು ಕಾಯಿಲೆಗಳು ಬರೋದಿಲ್ಲ ಅಂತ ಹೇಳಿ ಹಾಗೆ ನೀರು ಕುಡಿಲೇಬೇಕು ಅನ್ನೋದಾದರೆ ಎಂತಹ ನೀರನ್ನು ಕುಡಿಬೇಕು ತಣ್ಣಿಗಿರೋ ನೀರು ಕುಡಿಬೇಕಾ ಬಿಸಿನೀರು ಕುಡಿಬೇಕಾ ಬಾವಿ ನೀರು ಕುಡಿಬೇಕಾ ಯಾವ ಫಿಲ್ಟರನ್ನು ಯೂಸ್ ಮಾಡೋಣ ನೀರು ಕುಡಿಬೇಕು ಅಂದರೆ ಫಿಲ್ಟ್ರ್ ಯೂಸ್ ಮಾಡಬೇಕಲ್ವ ಈಗ ನಾವು ಹಾಗೆ ಡೈರೆಕ್ಟಾಗಿ ಕುಡಿಯೋಕ್ಕಾಗೋದಿಲ್ಲ ಆಗೋದಿಲ್ಲ ಈಗ ನಮಗೆಲ್ಲ ಹೇಳಿಬಿಟ್ಟಿದ್ದಾರೆ ಅದರಲ್ಲಿ ಲೋಹಗಳಿದೆ ಧಾತುಗಳಿರುತ್ತೆ ವಿಷ ಪದಾರ್ಥಗಳಿರುತ್ತೆ ನೀವು ನೀರು ಕುಡಿಯೋ ಹಂಗಿಲ್ಲ ಅಂತ ಸೊ ಯಾವ ಫಿಲ್ಟರ್ ಯೂಸ್ ಮಾಡೋಣ ನಮ್ಮಲ್ಲಿ ಹೇಳಿರುವಂಥದ್ದು ನೀರನ್ನು ಕುಡಿಬೇಕು ಅನ್ನೋದಾದರೆ ಅಫ್ಕೋರ್ಸ್ ಅವಾಗೆಲ್ಲ ಬಾವಿ ಇರ್ತಿತ್ತು ಈಗ ಬಾವಿ ಇಲ್ಲ ನಲ್ಲಿ ನೀರಾದರೆ ನಲ್ಲಿ ನೀರು ಇಪ್ಪತ್ತೊಂದು ಬಾರಿ ಪಂಚೆಯಲ್ಲಿ ನೀರನ್ನು ಶೋಧಿಸ್ಕೊಳ್ಬೇಕು ಇಪ್ಪತ್ತೊಂದು ಬಾರಿ ಸುಲಭ ಏನು ಇಪ್ಪತ್ತೊಂದು ಸತಿ ನೀವು ಸೋಸೋ ಅವಶ್ಯಕತೆ ಇಲ್ಲ ಪಂಚೆಯನ್ನು ಮರ್ಚಿಬಿಟ್ಟು ಅದರಲ್ಲಿ ಇಟ್ಕೊಳ್ಬಹುದು ಈಗ ಎಲ್ಲ ಕಡೆ ಆಲ್ಕಲೈನ್ ನೀರು ಕುಡಿರಿ ಆಲ್ಕಲೈನ್ ನೀರು ಕುಡಿರಿ ಅಂತ ಶುರು ಮಾಡಿದ್ದಾರೆ ಆರೋಗ್ಯ ಕೊಳ್ಳೇದದು ಅಂತ ಹೇಳಿ ಎಲ್ಲಿ ಸಿಗುತ್ತೆ ಇದು ಆಲ್ಕಲೈನ್ ನೀರು ನಮ್ಮಲ್ಲಿ ಹಿಂದಿನ ಕಾಲದಲ್ಲಿ ತಾಮ್ರದ ಚೊಂಬಲ್ಲಿ ನೀರು ತುಂಬಿಸಿಡ್ತಿದ್ರು ಎಂಟು ಗಂಟೆ ನೀವು ತಾಮ್ರದ ಚೊಂಬಿನಲ್ಲಿ ನೀರನ್ನು ತುಂಬಿಸಿಟ್ರೆ ಅದರಲ್ಲಿ ಬರುವಂಥ ಆಲ್ಕಲೈನ್ ನಮ್ಮ ಶರೀರಕ್ಕೆ ಧಾರಾಳವಾಗಿ ಸಾಕು ಆದ್ರೆ ತಾಮ್ರದ ಪಾತ್ರೆಯಲ್ಲಿ ನೀರು ತುಂಬಿಸಿಡ್ತೀರಿ ಅನ್ನೋದಾದ್ರೆ ತಾಮ್ರದ ಪಾತ್ರೆ ತೊಳಿಬೇಕಾದ್ರೆ ಹುಣ್ಸೆಹಣ್ಣು ಮಾತ್ರ ಯೂಸ್ ಮಾಡಿ ಬೇರೆ ಯಾವುದು ಕೃತಕ ರಾಸಾಯನಿಕಗಳಿಂದ ಅದನ್ನು ತೊಳಿಯಕ್ಕೆ ಹೋಗಬೇಡಿ ಒಳ್ಳೇದಲ್ಲ ಅದು ಹೀಗೆ ಇಪ್ಪತ್ತೊಂದು ಬಾರಿ ಬಟ್ಟೆಯಲ್ಲಿ ಶೋಧಿಸಿದಂತಹ ನೀರು ಎಂಟು ಗಂಟೆ ತಾಮ್ರದ ಚೊಂಬಿನಲ್ಲಿ ಇಟ್ಟಂತಹ ನೀರು ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಕುಡಿಯಬಹುದು ಕೆಲವರಿಗೆ ಶೀತ ಪ್ರಕೃತಿ ಇದ್ದವರಿಗೆ ತಣ್ಣಿಗಿನ ನೀರು ಕುಡಿದ್ರೆ ನೆಗಡಿ ಆಗುತ್ತೆ ಕೆಂ ಬರುತ್ತೆ ಅಂತ ಇರುತ್ತೆ ಅಂತವ್ರು ಬೇಕೇರೆ ನೀರನ್ನ ಬಿಸಿ ಮಾಡಿ ಕುಡಿಬಹುದು ಇಲ್ಲಿ ಎರಡು ಒಪೀನಿಯನ್ಗಳಿದೆ ಒಬ್ಬರು ಹೇಳ್ತಾರೆ ಬ್ರಷ್ ಮಾಡಬೇಡಿ ಬೆಳಗ್ಗೆ ಎದ್ದ ತಕ್ಷಣ ಹಂಗೆ ನೀರು ಕುಡೀರಿ ಒಳ್ಳೇದು ಅಂತ ಇನ್ನೊಂದು ಪದ್ಧತಿಲಿ ಹೇಳ್ತಾರೆ ಇಲ್ಲ ಇಲ್ಲ ಬ್ರಷ್ ಮಾಡಿದ ನಂತರನೇ ನೀರು ಕುಡಿಬೇಕು ಅಂತ ಹೇಳ್ತಾರೆ ಇದು ಎರಡೂ ಸರಿ ಇರಬಹುದು ಎರಡು ತಪ್ಪಿರಬಹುದು ಇದು ನಿರ್ಣಯ ಮಾಡಬೇಕಾಗಿರೋದು ನಾವು ನನ್ನ ದೇಹಕ್ಕೆ ನನ್ನ ಪ್ರಕೃತಿಗೆ ಯಾವುದು ಅನುಕೂಲ ಹಲ್ಲು ಉಜ್ಜದೆ ನೀರು ಕುಡಿದ್ರೆ ನಂಗೆ ಅನುಕೂಲ ಆಗುತ್ತಾ ಅಥವಾ ಹಲ್ಲು ಉಜ್ಜಿ ಕುಡಿದ್ರೆ ಅನುಕೂಲ ಆಗುತ್ತಾ ಪ್ರಯೋಗ ಮಾಡಿ ನೋಡಬೇಕು ನಾವು ಒಂದು ವಾರನ ಹದ್ ದಿನನ ಒಂದು ತಿಂಗಳ ಪ್ರಯೋಗ ಮಾಡಿ ನಮ್ಮದು ಬೆಸ್ಟ್ ಇನ್ಸ್ಟ್ರೂಮೆಂಟ್ ನಮ್ಗೆ ಗೊತ್ತಾಗುತ್ತೆ ಇದನ್ನ ನಂಗೆ ಅನುಕೂಲ ಆಗ್ತಿದೆಯಾ ಇಲ್ವೋ ಅನ್ನೋದು ಬೇರೆಯವ್ರು ಹೇಳೋ ಅವಶ್ಯಕತೆ ಇಲ್ಲ ಆದರೆ ಮೂಲ ಗ್ರಂಥಗಳಲ್ಲಿ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಬೆಡ್ ಕಾಫಿ ಬಿಟ್ಟು ಯಾರಿಗ ಅಭ್ಯಾಸ ಇದೆ ಓಕೆ ಬೆಡ್ ಮೇಲೆ ಕೂತ್ಕೊಂಡು ಊಟ ಮಾಡೋದಾಗಲಿ ಕಾಫಿ ಆಗಲಿ ಟೀ ಆಗಲಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅದು ಬೇಕು ಅಂತಿದ್ರೆ ಒಂದು ಲೋಟ ಬಿಸಿ ಬಿಸಿ ನೀರು ಬೇಕೇ ಬೇಕು ಅನ್ನೋದಾದರೆ ಅಥವಾ ಜೀರಿಗೆ ಕೊತ್ತಂಬರಿ ಕಷಾಯ ಇದನ್ನ ಖಂಡಿತ ಕುಡಿಬಹುದು ಬೇಕು ಅಂತಿದ್ರೆ ಕುಡಿಲೇಬೇಕು ಅಂತ ನಾನು ಹೇಳ್ತಾ ಇಲ್ಲ ಓಕೆ ಸರಿ ಬೆಳಿಗ್ಗೆ ನೀರು ಕುಡಿದ್ವಿ ಹಲ್ಲುಜ್ಜಿರಲಿಲ್ಲ ಈಗ ಹಲ್ಲುಜ್ಜೋಣ ಯಾವ ಪೇಸ್ಟ್ ಯೂಸ್ ಮಾಡೋಣ ಟ್ವೆಂಟಿ ಫೋರ್ ಅವರ್ ಪ್ರೊಟೆಕ್ಷನ್ ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಇನ್ನು ಪುಣ್ಯ ಒಂದು ವರ್ಷ ಪ್ರೊಟೆಕ್ಷನ್ ಅಂತ ಇನ್ನೂ ಯಾವುದೂ ಬಂದಿಲ್ಲ ಆದಷ್ಟು ಮಾವಿನ ಕಡ್ಡಿ ಬೇವಿನ ಕಡ್ಡಿ ಮಾವಿನ ಕಡ್ಡಿನೂ ತುಂಬ ಒಳ್ಳೇದು ಅಂದರೆ ಇದೆಲ್ಲ ಹೇಗೆ ಹೇಳಿದ್ದಾರೆ ಅಂದರೆ ಹಲವಾರು ವೃಕ್ಷಗಳನ್ನು ಹೇಳಿದ್ದಾರೆ ಬೇರೆ ಬೇರೆ ಪ್ರಾಂತಗಳಲ್ಲಿ ಬೇರೆ ಬೇರೆ ಮರಗಳು ಬೆಳೆಯುತ್ತೆ ಈಗ ಮಾವಿನ ಕಡ್ಡಿನ ಎಲ್ಲರೂ ತೊಗೊಂಡು ಬನ್ನಿ ಅಂದರೆ ಎಲ್ಲಿಂದ ತೊಗೊಂಡ್ಬರಕ್ಕೆ ಸಾಧ್ಯ ಇದೆ ಈಗ ಮೈಸೂರು ಕಡೆ ಆದರೆ ಬೇವು ಸಾಕಷ್ಟು ಸಿಗುತ್ತೆ ಅದನ್ನು ಉಪಯೋಗ ಮಾಡಬಹುದು ಸೊ ಬೇರೆ ಬೇರೆ ಪದಾರ್ಥಗಳನ್ನು ಹೇಳಿದ್ದಾರೆ ಹಿಮಾಲಯ ಕಡೆಗೆ ಹೋದರೆ ಅಲ್ಲಿ ಮೆಸ್ವಾಕ್ ಸಿಗುತ್ತೆ ಅದನ್ನು ಉಪಯೋಗ ಮಾಡ್ತಾರೆ ಸೊ ಆಯಾ ಊರುಗಳಲ್ಲಿ ಸಿಗುವಂತಹ ಗಿಡಗಳನ್ನು ಮರಗಳನ್ನು ಅದರ ಕಡ್ಡಿಗಳನ್ನು ಉಪಯೋಗ ಮಾಡಿ ಹಲ್ಲನ್ನು ಉಜ್ಜಬಹುದು ಈ ನಮ್ಮ ಮನೆ ಈಗ ಸಿಟಿಗಳಲ್ಲಿದೆ ಬೇವು ಇಲ್ಲ ಹೊಂಗೆ ಕಡ್ಡಿನೂ ಇಲ್ಲ ಉತ್ತರಾಣಿ ಕಡ್ಡಿನೂ ಇಲ್ಲ ಅಂದಾಗ ಪುಣ್ಯಕ್ಕೆ ಸಾಕಷ್ಟು ಕಂಪನಿಗಳು ಈಗ ಆಯುರ್ವೇದದ ಹಲ್ಲು ಪುಡಿಗಳನ್ನು ಮಾಡ್ತಾ ಇದ್ದಾರೆ ಅದನ್ನು ನೋಡಿ ಖಂಡಿತ ಉಪಯೋಗ ಮಾಡಿಕೊಳ್ಬಹುದು